ಮಾಡ್ತಾ ಇದ್ದೀವಿ ಇದು ಜಿಲ್ಲಾ ಮಟ್ಟದ ಕಾರ್ಯಕ್ರಮ ಇಡೀ ಜಿಲ್ಲೆಗೆ ಖರ್ಚು ಮಾಡಿರ್ತಕ್ಕಂಥ ನಾವು ಅಭಿವೃದ್ಧಿ ಕೆಲಸಗಳಿಗೆ ಹಣ ಖರ್ಚು ಮಾಡಿರ್ತಕ್ಕಂಥದ್ದು ಅವರೆಲ್ಲರೂ ಕೂಡ ಇವತ್ತು ಉದ್ಘಾಟನೆ ಮತ್ತು ಶಂಕುಸ್ಥಾಪನೆ ಶಂಕುಸ್ಥಾಪನೆ ಮಾಡ್ತಾ ಇದ್ದೀವಿ ಸೊ ಹಾಗಾಗಿ ಅನೇಕ ಜನ ಮಿನಿಸ್ಟ್ರಿಗಳು ಡೆಪ್ಟಿ ಚೀಫ್ ಮಿನಿಸ್ಟರ್ ನಾವೆಲ್ಲರೂ ಕೂಡ ಬಂದಿದ್ದೀವಿ ಅಭಿವೃದ್ಧಿ ಕೆಲಸಗಳು ಪಿಯವರು ದುಡ್ಡಿಲ್ಲ ಈ ಸರ್ಕಾರದಲ್ಲಿ ಅಂತ ಹೇಳ್ತಾರಲ್ಲ ಇವೆಲ್ಲ ದುಡ್ಡಿಲ್ಲೆ ಮಾಡೋಕ್ಕಾಗತ್ತಾ ಎರಡು ಸಾವಿರ ಚಿಲ್ಲರೆ ಕೋಟಿ ದುಡ್ಡಿಲ್ಲದೆ ಜೆ ಪಿಯವರು ಸುಳ್ಳು ಅಪಪ್ರಚಾರ ಮಾಡ್ತಾ ಇದ್ದಾರೆ ಅಂತ ಗೊತ್ತಾಗುತ್ತಲ್ಲ ಅಲ್ವಾ ಇದು ವಿರೋಧ ಪಕ್ಷದ ವಿರೋಧ ಪಕ್ಷದವ್ರು ಇರೋದು ಪಾಪ ಅವರು ಕೋಪರೇಟ್ ಮಾಡಿದ್ದಾರೆ ರವಿಕುಮಾರ್ ರವಿಕುಮಾರ್ ಮಾಡಿದ್ದಾರೆ ಸೊ ಎಲ್ಲ ಕಾನ್ಸ್ಟಿಟ್ಯೂನ್ಸಿಗಳಲ್ಲೂ ಕೂಡ ಕೆಲಸ ಮಾಡ್ತಾ ಇದ್ದೀವಿ

ಅಲ್ಲ ಅವರು ಆರೋಪ ಮಾಡಲಿ ಒಂದು ಲಕ್ಷ ಕೋಟಿಗೂ ಹೆಚ್ಚು ಖರ್ಚು ಮಾಡಿದ್ದೀವಿ ನಾವು ಒಂದು ಲಕ್ಷ ಕೋಟಿಗೂ ಹೆಚ್ಚು ಎರಡೂವರೆ ವರ್ಷದಲ್ಲಿ ಗ್ಯಾರಂಟಿ ಯೋಜನೆಗಳಿಗೆ ಹಣ ಖರ್ಚು ಮಾಡಿದ್ದೀವಿ ಮೊದಲಿಂದ ಹೇಳ್ತಾ ಇದ್ದೀನಿ ನಾವು ಮಾಡಿ ತೋರಿಸ್ತೀವಿ ನುಡಿದಂತೆ ನಡಿತೀವಿ

ನಾಲ್ಕೈದು ತಿಂಗಳಿಂದೆ ರೀಸಪಲ್ ಮಾಡಲಿಕ್ಕೆ ಹೋಗಿದ್ದೆ ಏನಂತ ಹೇಳಿದ್ರು ಮಾಡುವಂತ ಹೇಳಿದರು ಈಗ ಐದು ತಿಂಗಳಿಂದೆ ಆಮೇಲೆ ನಾನು ಹೇಳಿದೆ ಮೂರು ಎರಡೂವರೆ ವರ್ಷ ತುಂಬಲಿ ಆಮೇಲೆ ಮಾಡೋಣ ಅಂತ ಹೇಳಿದೆ ಗೊತ್ತಾಯ್ತಾ ಈಗ ಹೈಕಮಾಂಡ್ ಏನು ಹೇಳ್ತಾರೆ ಅದನ್ನ ಮಾಡಬೇಕು ಕೊಡಪ್ಪ ಹೈಕಮಾಂಡ್ನವರು ಏನು ತೀರ್ಮಾನ ಮಾಡ್ತಾರೆ ಅದರಂತೆ ನಡ್ಕೊಳ್ಳಿ